Belagavi ಜಿಲ್ಲೆ ಸೇರಿದಂತೆ ಚಿಕ್ಕೋಡಿ ಉಪ ವಿಭಾಗಕ್ಕೆ ಬಿಜೆಪಿ ನಿಯೋಗ ಭೇಟಿ. ಬಿಜೆಪಿ ನಾಯಕರಿಂದ ಜಿಲ್ಲೆಯ ಬೆಳೆಹಾನಿ ಪ್ರದೇಶ ವೀಕ್ಷಣೆ. ವಿಪಕ್ಷ ನಾಯಕ R Ashok, MLC CT Ravi, N Ravikumar ಭೇಟಿ. ರಾಜ್ಯ ಸರ್ಕಾರ ಸತ್ತು ಹೋಗಿದೆ, ಸರ್ಕಾರದ ವಿರುದ್ಧ ವಿಪಕ್ಷ ನಾಯಕ ಆರ್ ಅಶೋಕ್ ವಾಗ್ದಾಳಿ. ಹೌದು, ಬೆಳಗಾವಿ, ಚಿಕ್ಕೋಡಿ, ವಿಜಯಪುರ, ಕಲಬುರಗಿ, ಬೀದರ್ ಭಾಗದಲ್ಲಿ ಪ್ರವಾಹದಿಂದ ಹಾನಿಯಾಗಿದೆ. ಮಳೆ ನೀರಿನ ಪ್ರವಾಹಕ್ಕೆ ರಾಜ್ಯದಲ್ಲಿ 5 ಜನ ಸಾವಿಗೀಡಾಗಿದ್ದಾರೆ. ಸರ್ಕಾರದ ಕಣ್ಣಿಗೆ ಕಂಡಿಲ್ಲ. ಸರ್ಕಾರ ಇನ್ನೂ ನಿದ್ರಾ ಅವಸ್ಥೆಯಲ್ಲಿದೆ. ಕ್ರಮ ಕೈಗೊಳ್ಳಲು ಸರ್ಕಾರ ಪೂರ್ಣ ವಿಫಲವಾಗಿದೆ. ಯಾವುದೇ ಮಂತ್ರಿ, ಕಾಂಗ್ರೆಸ್ ಶಾಸಕರು ಪ್ರವಾಹ ಪ್ರದೇಶಕ್ಕೆ ಇನ್ನೂವರೆಗೂ ಭೇಟಿ ನೀಡಿಲ್ಲ. ಸಿಎಂ ಕಾಟಾಚಾರಕ್ಕೆ ಕಲಬುರಗಿ ಭೇಟಿ ನೀಡಿ ವೈಮಾನಿಕ ಸಮೀಕ್ಷೆಯನ್ನ ಮಾಡಿದ್ದಾರೆ. ವಾಹನಗಳ ಮೂಲಕ ರಸ್ತೆ ಮೂಲಕ ಬಂದು ಜನರ, ರೈತರ ಸ್ಥಿತಿಗತಿ ನೋಡಬೇಕಿತ್ತು. ರೈತರು ಮುತ್ತಿಗೆ ಹಾಕುವ ಭಯದಿಂದ ವೈಮಾನಿಕ ಸಮೀಕ್ಷೆ ಮಾಡಿದ್ದಾರೆ. ಇನ್ನೂವರೆಗೆ ಯಾವುದೇ ಪರಿಹಾರ ಕೂಡ ಘೋಷಣೆ ಮಾಡಿಲ್ಲ. ಮನೆ ಬಿದ್ರೆ ಎಷ್ಟು ಪರಿಹಾರ, ಬೆಳೆ ಪರಿಹಾರ ಎಷ್ಟು, ಹಣ ಬಿಡುಗಡೆ ಮಾಡ್ತೀರಿ ಅಂತ ಇನ್ನೂವರೆಗೂ ಹೇಳಿಲ್ಲ. ಪ್ರತಿ ವಿಚಾರಕ್ಕೆ ಬಿಜೆಪಿ ಹೋಲಿಕೆ ಮಾಡ್ತಾರೆ. ಬಿಜೆಪಿ ಸರ್ಕಾರದಲ್ಲಿ ಏನೆಲ್ಲ ಮಾಡಿದ್ದೇವೆ ಅನ್ನೋದಕ್ಕೆ ದಾಖಲೆ ಇದೆ. ಬಿಜೆಪಿಗೆ ಹೋಲಿಕೆ ಮಾಡುವ ಕಾಂಗ್ರೆಸ್ ಸರ್ಕಾರಕ್ಕೆ ದಾಖಲೆ ತೋರಿಸದ ಆರ್ ಅಶೋಕ್. ರಾಜ್ಯ ಸರ್ಕಾರ ಬದುಕಿದ್ರೆ, ಖಜಾನೆಯಲ್ಲಿ ದುಡ್ಡಿದ್ರೆ ಪಾಪ ಸರ್ಕಾರ ಅಲ್ಲ ಅಂತ ಹೇಳ್ತೀರಿ. ಹಾಗಾದ್ರೆ ಬಿಜೆಪಿಗಿಂತ 10,000 ಹೆಚ್ಚಿಗೆ ಹಣ ಬಿಡುಗಡೆ ಮಾಡಿ. ನಾವು 1 ಎಕರೆಗೆ 25,000 ಕೊಡಲು ಸರ್ಕಾರಕ್ಕೆ ಡಿಮ್ಯಾಂಡ್ ಮಾಡ್ತಾ ಇದ್ದೇವೆ. ಕೇಳಿದ್ರೆ ಇನ್ನೂ ಸರ್ವೆ ಅಂತ ಹೇಳ್ತಾರೆ. ಇನ್ನೂವರೆಗೆ ಬೆಳೆ ಪರಿಹಾರಕ್ಕೆ ಯಾರೂ ಕೂಡ ಬಂದಿಲ್ಲ. ಜಿಲ್ಲೆಯ ಎಲ್ಲ ಅಧಿಕಾರಿಗಳ ಜೊತೆ ಸಮೀಕ್ಷೆಯಲ್ಲಿ ಮುಳುಗೋಗಿ ಬಿಟ್ಟಿದ್ದಾರೆ. ರೈತರು ಕಣ್ಣೀರಲ್ಲಿ ಕೈ ತೊಳೆಯುವ ಪರಿಸ್ಥಿತಿಯಲ್ಲಿ ಬಂದಿದ್ದಾರೆ. ಮಾತೆತ್ತಿದ್ರೆ ಇವರು ಕೇಂದ್ರ ಸರ್ಕಾರ ಮತ್ತು ಮೋದಿ ಅಂತ ಹೇಳ್ತಾರೆ. ಕೇಂದ್ರ ಸರ್ಕಾರ ಹಣ ಬಿಡುಗಡೆ ಮಾಡಲು ಏನು ಪ್ರಪೋಸಲ್ ಕೊಟ್ಟಿದ್ದೀರಿ, ಎಷ್ಟು ಎಸ್ಟಿಮೇಟ್ ಕೊಟ್ಟಿದ್ದೀರಿ, ಕೇಂದ್ರದ ಯಾವ ಮಂತ್ರಿಯನ್ನ ಭೇಟಿ ಮಾಡಿದ್ದೀರಿ ಅಂತ ಹೇಳಿ. ವರದಿ ಕೊಡಲು ಯೋಗ್ಯತೆ ಇಲ್ಲ ಇವರಿಗೆ ಎಂದು ವಾಗ್ದಾಳಿಯನ್ನ ಮಾಡಿದ್ರು. ಸಿಎಂ ಹೋಗಿ ಕೇಂದ್ರ ಸಚಿವರನ್ನ ಭೇಟಿ ಮಾಡಿದ್ರೆ ಕೇಂದ್ರದ ನಿಯೋಗ ಬರ್ತಾ ಇತ್ತು. 10 ವರ್ಷದಲ್ಲಿ ನರೇಂದ್ರ ಮೋದಿ 11,603 ಕೋಟಿ ರೂಪಾಯಿಗಳನ್ನ ಈಗಾಗಲೇ ಕೊಟ್ಟಿದೆ. ನನ್ನ ಹತ್ರ ದಾಖಲೆ ಇದೆ ಎಂದು ದಾಖಲೆ ತೋರಿಸಿದ ವಿಪಕ್ಷ ನಾಯಕ ಆರ್ ಅಶೋಕ್. ಅದೇ ಮನಮೋಹನ್ ಸಿಂಗ್ ಇದ್ದಾಗ 3,000 ಕೋಟಿ ಕೊಟ್ಟಿದೆ. ಮೋದಿ ಸರ್ಕಾರ 4 ಪಟ್ಟು ಹಣ ಬಿಡುಗಡೆಯನ್ನ ಮಾಡಿದೆ. ಕೇಂದ್ರ ಸರ್ಕಾರಕ್ಕೆ ಅಗೌರವ ತರುವ ರೀತಿ ಸಿದ್ದರಾಮಯ್ಯ ಮಾಡ್ತಾ ಇದ್ದಾರೆ. ಪ್ರವಾಹದಿಂದ ರೈತರಿಗೆ ಅನ್ಯಾಯ ಆದವರಿಗೆ ಪರಿಹಾರ, ರಸ್ತೆಗೆ ಅನುದಾನ ಬಿಡುಗಡೆ ಮಾಡಲಿ. ನಾಳೆ ಸಿಎಂ ಬೆಳಗಾವಿ ಪ್ರವಾಸದಲ್ಲಿದ್ದಾರೆ. ಪ್ರವಾಹ ಪೀಡಿತ ಪ್ರದೇಶಕ್ಕೆ ಭೇಟಿ ನೀಡಲು ಆಗ್ರಹ ಮಾಡ್ತೀವಿ ಅಂತ ಆರ್ ಅಶೋಕ್ ಅವರು ಹೇಳಿದ್ದಾರೆ.
ಈ ಸರ್ಕಾರ ಕಣ್ಣಿಲ್ಲದ ಸರ್ಕಾರ, ರೈತರ ಪಾಲಿಗೆ ಕುರುಡು ಸರ್ಕಾರ.
ಒಂದು ರೀತಿ ಕಿವಿ ಇದ್ದರೂ ಕೇಳದೇ ಇರೋ ಸರ್ಕಾರ. ನಾವು ರಾಜ್ಯ ಸರ್ಕಾರವನ್ನು ಎಚ್ಚರಿಕೆ ಕೊಡೋಕ್ಕೆ ಬಂದಿದ್ದೀರಿ, ಜನರ ಪರವಾಗಿ ಕೆಲಸ ಮಾಡಿ, ಇಲ್ಲ ಅಂದರೆ ಕುರ್ಚಿ ಖಾಲಿ ಮಾಡಿ ಮನೆಗೆ ಹೋಗಿ ಅಂತ ಹೇಳೋಕ್ಕೆ ನಾವು ಬಂದಿದ್ದೀವಿ.
ಸರ್ಕಾರ ಹಾರಾಟ ದೊಂಬರಾಟ ನಿಲ್ಲಿಸಲಿ, ರೈತರ ಸಂಕಷ್ಟಕ್ಕೆ ಧ್ವನಿಯಾಗಲಿ. ಕಳೆದ 2 ತಿಂಗಳಿಂದ ರೈತರು ಅತಿವೃಷ್ಟಿಯ ತೊಂದರೆಗೊಳಗಾಗಿದ್ದರೂ ಕೂಡ ಜಿಲ್ಲಾ ಉಸ್ತುವಾರಿ ಸಚಿವರು ಎಷ್ಟು ಕಡೆ ಭೇಟಿ ಕೊಟ್ಟಿದ್ದಾರೆ? ಎಷ್ಟು ಕಡೆ ಭೇಟಿ ಕೊಟ್ಟಿದ್ದಾರೆ ಹೇಳಿ? ಭೇಟಿ ಕೊಟ್ಟಿಲ್ಲ. ಅಂದರೆ ರಾಜಕೀಯ ಕಾರ್ಯಕರ್ತನಿಗೆ ಎಲೆಕ್ಷನ್ ಮುಖ್ಯ ಆಗುತ್ತೆ, ಆದರೆ ಆಡಳಿತ ನಡೆಸುವ ಸಚಿವರಿಗೆ ಚುನಾವಣೆಗಿಂತ ಮುಖ್ಯ ಜನರ ಬದುಕು. ಜನರ ಬದುಕನ್ನು ಮರೆತು ನೀವು ರಾಜಕಾರಣನೇ ಮುಖ್ಯ ಆಗೋದಾದರೆ ಜನರ ಸ್ಪಂದನ ಇಲ್ಲದಿರ್ತಕ್ಕಂಥ ಸರ್ಕಾರ ಅನ್ನೋದು ಸ್ಪಷ್ಟ ಆಗುತ್ತೆ. ನಿಮಗೆ ಅಧಿಕಾರ ಕೊಟ್ಟಿದ್ದಾರೆ, ಅಧಿಕಾರ ಕೊಟ್ಟಿರೋದು ಭ್ರಷ್ಟಾಚಾರ ನಡೆಸೋಕ್ಕೆ ಅಂತ ಅಂದ್ಕೊಂಡ್ಬಿಟ್ಟಿದ್ದೀರಿ ನೀವು.
ವರದಿ ಸಂದೀಪ್ ರೆಡ್ಡಿ, PARVA NEWS, Athani.